ಹಲೋ, ಓಯ್, ಯಾರಿಗೂ ಅಂಜು ನಾವು. ನೀವು ಬಾ ಅಲ್ಲ ಬಾಯಿಲೆ ಬರೀ ಉಡಾಳ್ ಹುಡುಗರು ಅದಾರಲ್ಲ, ಎಲ್ಲಿ ಬೇಕಿರ್ತಾನೆ ಇನ್ನೊಂದು ತಾಸಿಗೆ ಹೊಕ್ಕಾನ. ನಾವ ಇರೋದು, ನಾನು ನಮ್ಮ ತಂಗಿ. ನೆನಪು
ಅಂದ್ರೆ ನೀವು ಊರಿಗೆ ಹೋಗುದಿಲ್ಲ ನಾವು ಹಳ್ಳಿ ಬೇಡ. ಪ್ರೀತಿಲಿಂದ ಬಂದ್ರೆ ಭಾಳ ಚಲೋ. ನೀ ಏನಾರ ಮತ್ತೆ ಈ ನಮ್ಮನೆ ಅಕ್ಕ ತಂಗಿ ಕೂಡ ನೀವು ಈ ನಮ್ಮನೆ ಹರಡಿದೆ ಅಂದ್ರೆ ತಾಂಡದೆ ಮತ್ತೇನು ಸೀಮೆನ ದಾಟಂಗಿಲ್ಲ ನೀವು. ಇತ್ತಾಗ ಹೋಗಲ್ಲ ಇತ್ತಾಗ ಹೋಗಲ್ಲ.
ತಾಂಡದ ಹುಡುಗರಿಗೆ ಆತು, ನಿಮ್ಮ ಹುಡುಗರಿಗೆ ಹಾಕು. ಮಳ್ಳ ಮಾಡೋದು ಹೆಂಗೈತಿ ನಮ್ಗೆ ಗೊತ್ತೈತಿ.
ಅಪ್ಪಿ ಅದ ಆ ಕಾಲ್ ಹೋತೀಗ.
ಹೆಂಗ
ಮಳ್ಳು ಮಾಡೋರಿಗೆಲ್ಲ ಕಳ್ಳಿ ಹಾಲು ಕುಡಿಸೋ ಮಂದಿ ಐತಿ ಈಗ ನಮ್ಮ ಹುಡುಗರು.
ನಾನು ಅಲ್ಲ, ಇವ್ರಿಗೆ ಇರ್ತಾರ ಹೊಕ್ಕಾರ ಇನ್ನೊಂದು ತಾಸಿಗೆ. ನನ್ನ ಮಾತು ಕೇಳ,
ಮತ್ ನೀ ಏನಿರ್ತಿ, ಯಾರೂ ಇರಾಕ ಬಂದಿಲ್ಲ, ಎಲ್ರು ಮೂರ ದಿನ ಎಲ್ರು ಹೋಗುದ.
ದೋಸ್ತಿ ಇರೋದಿಲ್ಲ, ಲವರ ಇರೋದು ಕೊನೆತನ ನೆನಪಿಟ್ಕೋ.
ಜೀವನದಾಗ ಒಂದ್ ಮಾತು ಹೇಳ್ತೀನಿ ಅಣ್ಣ, ಆಸ್ತಿ ಮಾಡ್ತಿರಿಲ್ಲ ಗೊತ್ತಿಲ್ಲ, ಲವರ್ ಇರ್ತಾಳ ಇಲ್ಲ ಗೊತ್ತಿಲ್ಲ, ಆದ್ರೆ ಕಡೆವರೆಗೂ ದೋಸ್ತಿ ಮಾಡ್ರಿ.
ಏನ? ಹಾ
ಕಡೆವರೆಗೂ ಇರೋರು ಅಂದ್ರೆ ನಮ್ಮ ದೋಸ್ತುಗಳು ಅನ್ನ. ಮತ್ತೆ ಎಂತೆಂತ ಕಷ್ಟ ಕಾಲದ ನನ್ನಿಂದ ಬಂದು ನಿಂತಾರೆ ಎಲ್ಲ ದೋಸ್ತುಗಳ.
ಅಪ್ಪ ಅಲ್ಲ, ಸಾವ್ ಸಾವ್ಕಾಸ್ ಅಲ್ಲೋಡಲ್ಲಿ ಶೆಡ್ ಹೊಡ್ಯ, ಸಾವ್ಕಾಸ್ ಮಾಡ್ಕೋ, ಜಾಗ ತಪ್ಪಿರ ಕಲಾಸ್ ಅಕ್ಕಿ.
ಮತ್ತ ನಿಜವಾಗಿ ಅವ ಒಳ್ಳೆ ಕಬಡ್ಡಿ ಪ್ಲೇಯರ್ ಅದ. ನಾವು ಅವಂಗ ಫುಲ್ ಎಕ್ಸ್ಪೀರಿಯನ್ಸ್ ಐತಿ ನಮ್ಮ ಹುಲಿಗೆ.
ಏ ಅವಿ ಬಾಯಿಲೆ ಮಾಮ ನೋಡಲ್ಲಿ, ನನ್ನ ಅಸಹ್ಯ ಮಾಡತ್ತಾನ, ಮಾತಾಡಕ್ಕಾಗತ್ತಿಲ್ಲ ನಿನಗ. ಹಾ, ಒಟ್ ಒಟ್ಟ ಅನ್ಸೋದು ಬೇಡ ನಾವು.
ಬಾಯವ್ವ, ನಿಮ್ಮ ಅಕ್ಕಗೆ ನೀಗ ಹೋದ್ಲ ನೀ ಟ್ರೈ ಮಾಡ.
ನೋಡು, ನಮ್ಮ ಅಕ್ಕಗೆಲ್ಲ ಆ ಥರ ಅನ್ಬೇಡ ಅಕ್ಕ, ನೀ ಫೀಲ್ ಮಾಡ್ಕೋಬೇಡ. ಮೇ ಹೂನ ಮೇ ಹೂನ.
ಆ
ಅಂದ್ರ
ಹೋನ್ಗ ಹೋನ್ಗ ಚಪಾತಿ.
ಅಂದ್ರ ನಾ ಅದಿನ ಅಂತ ಅರ್ಥ. ನಮ್ಮ ತಂಗಿ ಅದಾಳ, ನನ್ನ ನಾವಿಬ್ರು.
ನೋಡು, ನಮ್ಮ ಅಕ್ಕಗೆಲ್ಲ ಆ ಥರ ಬರ್ಬೇಡ ಅಕ್ಕ. ನೀನು ಮುಂದೊಮ್ಮೆ ನಾಳೆ ಮಿಸ್ ಇಂಡಿಯಾ ಹಾಕದಿ, ಆ ಥರ ಎಲ್ಲ ಅನ್ ಅನ್ಸ್ಕೋಬೇಡ ನೀ. ವಾಕಿಂಗ್ ಸ್ಟೈಲ್ ಮಾಡು, ಕ್ಯಾಟ್ ವಾಕ್, ಕ್ಯಾಟ್ ವಾಕ್. ಅಲ್ಲಿಂದ ಇಲ್ಲಿ ತನ ಬಾ, ಹೋಗ.
ಅಯ್ಯ ಅವಿ, ಅಲ್ಲಿ ತನ ಹೋಗಿ ವಾಳಿ ಬಾ.
ಅಲ್ಲಿಂದ ಇಲ್ಲಿ ತನ ಬಾ, ಹೋಗ್.
ಅವಿ ಅವ ಹೊಟ್ಟೆ ಕಿಚ್ಚು ಮಾಡ್ತಾನ.
ಏ ಇಲ್ಲಕ್ಕ, ನೀ ತಲೆ ಕೆಡ್ಸ್ಕೋಬೇಡ. ನಿನಗೆ ನೀ ಚಂದ ಇದ್ರಕ್ಕ ಹೊಟ್ಟೆ ಕಿಚ್ಚವ್ರಿಗೆ.
ಏ ಅವಿ, ಏ ಅವಿ, ಅವಿ ಮಿಸ್ ಇಂಡಿಯಾ ಒಂದ್ ನಿಮಿಷ
ಹ್ಞೂ, ಅಲ್ಲಿ ತನ ಇಲ್ಲಿಗೆ ಬಾ. ಹಾ, ವಾ, ಎಲ್ಲರೂ ಚಪ್ಪಾಳೆ ಕೊಡ್ರಿ.
ಅಣ್ಣ, ಯಾರೋ ಹೊಡಿಬೇಡ್ರಿ ಚಪ್ಪಾಳಿ.
ಏಯ್ ಬಾ ಇಲ್ಲಿ, ಇಲ್ಲಿ ನೋಡಿಲ್ಲ,
ಯಾಕಂತ ಕೇಳ್ರಿ, ಚಪ್ಪಾಳಿ ಹೊಡೆದ್ರೆ ಸ್ಟೆಪ್ ಮಿಸ್ ಆಕತಿ. ಅಲ್ಲ ಹೇಳಿದೆ ಅವ್ರಿಗೆ.
ನಮ್ಮ ಹೆಣ್ಮಕ್ಳು ಅದಾರಲ್ಲ ಎಲ್ಲ, ನಮ್ಮ ನಮ್ಮ ಆಧಾರ್ ಕಾರ್ಡ್ ಮಂದಿ ಎಲ್ಲೆಲ್ಲದ್ರಿ ಕೈ ಹತ್ರಿ. ಆ ಆಗ ಇದೆಲ್ಲ ನಮ್ಮ ಆಧಾರ್ ಕಾರ್ಡ್ ಮಂದಿ.
ಅವಿ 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 ಬಾ, ಆಧಾರ್ ಕಾರ್ಡ್ ಕೊಟ್ಟರು ಸುಮ್ ಕುಂತಾರ ಬಾ.
ಏ ಯಾ ಏ ಯಾವ ಓಯ್ ಏ ಯಾವ ಕುತ್ರ ಸಂವ ಮತ್ತು ಏ ಮನ್ ಚಪ್ಪಾಳಿ ಮಾರು. ಆ ನಾ ಹೇಳಿನಿ ನಿನಗ ಹೋಗಳ ನಿನಗ ಹೊಡೀರಿ ಅಂದಿನಿ. ಕೇ ಐ ಕೇಳ್ಬೇಕಾರ ನಿಮ್ಮ ಹುಡುಗರು ನಿನಗ ಚಪ್ಪಾಳಿ ಅಂದಿನಿ ನಾನು. ಬಾ ನಾ ಕ್ಯಾಟ್ ವಾಕ್ ಮಾಡ್ತೀನಿ ನೋಡಿ ಈಗ. ಹಾ
ಅಕ್ಕ ಹೋಗು, ಅಂಜು ಬೇಡ.
ಹಾ
ವಾ, ಎಲ್ಲರೂ ಚಪ್ಪಾಳೆ ಕೊಡ್ರಿ ಎಲ್ಲರೂ. ಏ ಅಕ್ಕ ಅಲ್ಲಿ ತನ ಎಲ್ಲಿ ಬರ್ಬೇಕು?
ಅಯ್ ಆತಾತರ ಹೋಯ್ ಬಾ.
ಮ್ಯೂಸಿಕ್ ಮ್ಯೂಸಿಕ್ ಯಾವ್ದಾರ ಒಂದು ಸಾಂಗ್ ಹಚ್ಚ್ರಿ, ನಮ್ಮ ಅಕ್ಕ ಮೂಡ್ ಬರುತ್ತ.
ಅವೇ ಯಾರು ಏನೋ ಅಂದೇ ಇಲ್ಲ ಸುಳ್ಳ, ನೀನ ನಾಚಾಕತ್ತಿ.
ಮ್ಯಾಗ ಕೂತವ್ರ ಕರೆಂಟ್.
ಅಲ್ಲಿ ಅಲ್ಲಿ ತನ ಸ್ಪೀಕರ್ ತನ ಐತಲ್ಲ, ಅಲ್ಲಿ ತನ ಹೋಯ್ ಬಾ.
ಆ, ಅಣ್ಣ ಒಂದ್ ಚಂದ ಒಂದ್ ಹಾಡ ಹಚ್ಚ, ನಮ್ಮ ಅಕ್ಕ ಅಲ್ಲಿಂದ ಇಲ್ಲಿ ತನ ಬರ್ತಾಳ.
ಅಣ್ಣ, ಮ್ಯಾಗ ಕೂತವ್ರ ಮ್ಯಾಗ ಕರೆಂಟ್ ಐತಿ, ಜೋಪಾನ.
ಹಾ ಯಪ್ಪ ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದಿರಿ ಎಲ್ಲ ಕಡೆ ಹೋಗಿ ಬರ್ಸತ್ತ. ಅಲ್ಲ ಇವತ್ತ ಅವನ್ ನೋಡಕ್ ಬಂದಿರಿ, ನಾಳೆ ಬ್ರೆಡ್ ಹಿಡ್ಕೊಂಡು ಅವ ನಿಮ್ಮನ್ನ ನೋಡಕ್ ದವಾಖಾನಿಗೆ ಬರ್ತಾನ.
ಅವೇ ಅವೇ ಅಲ್ಲಿ ತನ ಹೋಯ್ ಬಾ, ನೀ ಹೇಳ್ತೀನಿ.
ಹಾ ಹಾ ಎಲ್ಲ ನಮ್ಮ ಮಂದಿ ಚಪ್ಪಾಳಿ ಹೊಡೀರಿ ಬರೀ. ನಮ್ಮ ಆಧಾರ್ ಕಾರ್ಡ್ ಮಂದಿ ನಾನು ಹುರುಪ್ ಬರುತ್ತ. ಹೇ ಚಪ್ಪಾಳಿ ಮಾರು ಮಾರು. ಆಗ ಇದು ನಮ್ಮ ಮಂದಿ.
ಇಷ್ಟ ಇಷ್ಟ.
ಹಾ ಇನ್ನ ಐತಿ ಇನ್ನ ಜೋರ.
ಹಾ
ಯವ್ವ ನಿನ್ನೆರ ರೊಟ್ಟಿ ಮಾಡಿ ನಾವು ಜಾತ್ರೆ ಸಂಬಂಧ. ಹಾ ಜೋರ ಜೋರ. ಆಗ ಇದು ನಮ್ಮ ಮಂದಿ.
ಅಪ್ಪಿ ನಾವು ಕೇಳೋಕಿನ ಮೊದಲ ಹೊಡಿತಾರಲ್ಲ, ಅದು ನಿಜವಾದ ದೋಸ್ತುಗಳು.
ಹಾ
ಈಗ
ಆಯ್ ಯಾಕ ತಿಂಡಿ ಅನ್ಲೇ ನಿಮ್ದು?
ಏ ಅವಿ ಏ ಬಾ,
ನಾವು ರೊಟ್ಟಿ ಮಾ ನಾವು ರೊಟ್ಟಿ ಮಾಡಿ ಹಾಕಿವಿ ಈ ಗಂಟ್ಲ ಬರಾಕ. ಹಾ
ನೀ ರೊಟ್ಟಿ ಮಾಡಿರ್ಬೋದು ಅವಿ, ನಾವು ತಂದು ಹಾಕ್ತಿಲ್ಲ ಮಾಡಿ ಹಾಕ್ತೇವೆ.
ಹಾ
ಬೊಬ್ಬಣಿ ಇಲ್ಲ, ನೀ ಏನು ಮಾಡಿ ಹಾಕ್ತ.
ಅವಿ ಮಾಮ ನನ್ನ ಬ್ಯಾತನ, ನಾ ಇವತ್ತು ಆಧಾರ್ ಕಾರ್ಡ್ ಫ್ರೀ ಐತಿ ಊರಿಗೆ ಹೋಗ್ಬಿಡ್ತೀನಿ.
ಅಕ್ಕ ಬ್ಯಾಡಕ್ಕ, ನೋಡು ನಮ್ಮ ಅಕ್ಕ ಇವೆಲ್ಲ ಆ ಥರ ಎಲ್ಲ ಭಯಬೇಡ, ನಮ್ಮ ಅಕ್ಕ ಫೀಲ್ ಮಾಡ್ಕೋತಾಳೆ. ಈ ತರ ಉಪಾಸಿದಾಳ ಗೊತ್ತೈತೆ, ಇಟ್ಟು ಸೊರಗ್ಯಾಳ.
ತಾಯಿ ಜಗನ್ಮಾತೆ ಮೊದಲು ಹೋಗೋಗ ಮಾಡವ.
ಹೌದು, ನಾ ಹೋದ್ಮೇಲೆ ನಿನಗೆ ಊಟ ಎಲ್ಲ ಬಾ.
ಅಭಿ ಮಾತು ಮಾತು ಹೊಸ ತರ್ತೀವಿ ನಾವು.
ಹಿರಿಯರು ಒಂದು ಮಾತು ಹೇಳ್ಯಾರ, ಒಂದು ಮಾಡ್ಕೊಂಡು ಹಾಲು ಕುಡಿ, ಎರಡು ಮಾಡ್ಕೊಂಡು ಹಾ
ಬೇಕಾದ ಹೇಳ್ಯಾರ. ಬಸ್ಸಿಗೆ ಎರಡು ಬಾಕ್ಲಿ ಹಾಕದವ ಹೇಳು.
ಒಂದು ಹತ್ತಾಕ ಒಂದು ಇಳಿಯಾಕ.
ಮತ್ತ ನೀ ಮುಂದೆ ಆಚೆ ಕೇಳಿದೆ ಅಂದ್ರೆ ಈಚೆಕ್ ಹತ್ತಕ್ಕೆ ರೆಡಿ ಇರ್ತಾರ. ಒಂದ ಫೋನಿಗೆ ಎರಡು ಸಿಮ್ ಯಾಕೆ ಹಾಕ್ತಾರೆ ಹೇಳು?
ಹೇ ಯಾಕಲ್ಲ? ಹಾ
ಒಂದ ಫೋನಿಗೆ ಎರಡು ಸಿಮ್ ಯಾಕೆ ಹಾಕ್ತಾರೆ ಹೇಳು?
ಇದು ಒಂದೇ ಕರೆನ್ಸಿ ಇಲ್ಲ ಅಂದ್ರೆ ಮತ್ತೊಂದು ಮಾತಾಡ.
ಅಲ್ಲ, ಹೊರಗೆ ಹೋದ್ರೆ ಎರಡು ಸಿಮ್, ಮನೆಗೆ ಬಂದ್ರೆ ಒಂದ್ ಸಿಮ್.
ಹಾ ಬೇಡ, ಒಬ್ಬಾಕಿ ಜೋಡಿ ಕರೆಕ್ಟಾಗಿ ನಾವು ಇದೀವಿ, ನೀವು ಇರ್ರಿ.
ಯಾವ ಮಗ ಅಂದ ಮ್ಯಾಗ
ಏನು ಬೇಕಾದ್ರೆ ನಮ್ಮ ಫೋನ್ ತೆಗೆದು ನೋಡು, ನೀವು ಒಬ್ಬಾಕಿ ಕಳ್ಸಿರೋ ಮೆಸೇಜ್ ಮೂರು ಮೂರು ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಅಣ್ಣ ನಾ ಏನಾರ ಅಂದೇನಪ್ಪ ಇವರಿಗೆ?
ಹಾಂ ಡಬ
ನನ್ನ ಬಗ್ಗೆ ನಾ ಹೇಳ್ಕೊಂಡೆ. ಮನೆಗೆ ಬಂದ್ರೆ ಒಂದ್ ಸಿಮ್ಮು, ಹೊರಗೆ ಹೋದ್ರೆ ಎರಡು ಸಿಮ್ಮು.
ಬ್ಯಾಡ ನಮಗೆ, ಬ್ಯಾಡ ನಮಗೆ. ನಾವು ಅದಕ್ಕೆ ನಾವು ಹುಡುಗರು ಲವ್ ಮಾಡೋದು ಬಿಟ್ಟಿವಿ.
ಹಾ, ಬರೇ ಮುದುಕರ್ನ್ ಮಾಡ್ರಿ
ಏನಿದ್ರು ಮುದುಕರ್ನ. ಯಾಕೆ ಹೇಳ?
ಅಂದ್ರ ಲಗುನ ಬಾ. ಅವೇ ಬ್ಯಾಡ, ಫುಲ್ ವೈರಲ್ ಆಗಿನ್ನ.
ಏಯ್ ಅಮ್ಮನ್ ಬಾಂಡ್ರೋ ಚೈ. ಹ್ಮ್ ಸರಿ ರೀಚೆ ಸರಿ ಕೊಚ್ಚು.
ನೀ ನೀ ಬುಕ್ಕೆ ಕಾರ್ಬಾರಿ?
ನಾ ನಮ್ಮಂದಿ ಭಾಷೆ ಕಲಿಸ್ತೀನಿ. ಏ ಯಾಮನ್ ತು ಬುಕ್ಯಾ ಕಾಯಿ ಕಾರ್ಬಾರ್ ಯಾವ ಕೇರೋಚು.
ನೀ ಮೊದಲು ಹೇಳಿ ಕಾರ್ಬಾರಿ ಬುಕ್ಕೆ.
ಆ ನಾ ಕೇಳ್ತೀನಿ. ಆ ನಾ ಪವಾರ ಅದೀನಿ.
ಏ ನೀ ಮೊದ್ಲು ಹೇಳಿ ಅವಿ.
ಓಯ್ ನಿನ್ನ ಮಕ ನೋಡಿ ನಿಂದ.
ಅಣ್ಣ ನೋಡಕ್ ಚಂದ ಇಲ್ಲ ಅವಿ? ಚಂದ ಇದ್ದಲ್ಲಿ ಇವತ್ತು ಮುಂಜಾಲಿದ್ದ ಚಂದಿನ ಫುಲ್ ಡ್ಯಾನ್ಸ್ ಮಾಡ್ಸ್ಯಾರ ವಿಡಿಯೋ ಸಾಂಗ್ ನನ್ನ. Thank you ಅಣ್ಣ.
ಬಾ ಅವಿ. ಏ ಯಪ್ಪ, ಇವೇ ಎಲ್ಲದಕ್ಕೂ ಕ್ಯಾಕಿ ಹೊಡಿತಾವ. ತಡ್ರೆ ನಿಮ್ಮ ಸಮಾಧಾನ ಮಾಡ್ರಿ.
ಅವಿ
ಹಿಂಗ ಆತರ ಕೆಟ್ಟ ಕೆಟ್ಟ ನಿಮ್ಮ ಹುಡುಗರು ಫೋನ್ ತೆಗೆದ್ ನೋಡು ಒಂದು ಡಿಸ್ಪ್ಲೇ ಕರೆಕ್ಟ್ ಇಲ್ಲ.
ಅವಿ ಏಯ್ ಏಯ್ ಅವಿ ನಾ ನಾ ಹೇಳೋದು ಪೂರ ಕೇಳಿಲ್ಲ
ನಿಮ್ಮ ಹುಡುಗರು ಫೋನ್ ತೆಗೆದ್ ನೋಡು ಒಂದು ಡಿಸ್ಪ್ಲೇ ಕರೆಕ್ಟ್ ಇಲ್ಲ.
ಯಾಕ
ಯಾಕಂದ್ರೆ ಬರೀ ಎಚ್ ಡಿ ನೋಡ್ತಾವು ಮೊಬೈಲ್ ಪಿಕ್ಚರ್ ಅಪ್ಪ.
ಅವಿ? ಅವ್ರ ಮೊಬೈಲ್ ಡಿಸ್ಪ್ಲೇ ಚಂದರ ಇರ್ಲಿ ಹಾಳಾಗಿರ ಹೋಗ್ಲಿ, ಅವ್ರು ನೋಡುದು ನಿನಗೆ ಹೆಂಗ್ ಗೊತ್ತ ಅಂತ. ಹೌದಿಲ್ಲ ಅಣ್ಣ? ಅಲ್ಲ ಎಕ್ಸಾಂಪಲ್ಲು ಪಬ್ಲಿಕ್ನೇ ನೋಡುವಂಥವು ನಾವು.
ನನಗೆ ಗೊತ್ತಿತ್ತು ಎಲ್ಲ ಉಡಾಳ್ ಹುಡುಗರು ಬರ್ತಾರಪ್ಪ, ನಾವು ಅಲ್ಲಿ ಅಂದ.
ಅವಿ ಓಡಾಳ್ ಹುಡ್ರಿದ್ದಲ್ಲೇ ನಾವು ಊರಾಗ ಇಂಥ ಕಾರ್ಯಕ್ರಮ ಒಂದ್ ವರ್ಷದಾಗ ಹತ್ತತ್ತಾಕವು. ಒಂದ್ ಮಾತು ಹೇಳ್ತೀನಿ ಕೇಳಿ ನಿಂಗೆ ನಾ.
ಹಾ ಹೇಳ.
ಇಂಗ್ಲೀಷ್ ನಿರ್ಣಯನೇ ಕಲ್ತ್ ಹುಡುಗರು ಇಂಥ ಕಾರ್ಯಕ್ರಮಕ್ಕೆ ಕೈ ಹಾಕಂಗಿಲ್ಲ.
ಹಾ
ಪಕ್ಕ ಕನ್ನಡ ಶಾಲೆ ಸರ್ಕಾರಿ ಶಾಲೆ ಕಲ್ತಿರ್ತಾರ ನೋಡು. ಊರ ಹಿರಿಯರನ್ನ ಎಲ್ಲಿ ಹೋದ್ರು ಬಿಡುದಿಲ್ಲ ಅವ್ರು.
ಹೆಂಗ?
ನೋಡ್ರಪ್ಪ ನಮ್ಮ ಜಾತ್ರೆ ಒಂದೈತಿ, ವಾಡ್ ಕಾರ್ಯಕ್ರಮ ತಿಂಡಿಲೇ ಆಗ್ಬೇಕು ಊರಾಗಟ. ನಿಜವಾಗಿ ಇಂಥ ಓಡಾಳ್ ಹುಡ್ರು ಇದ್ರೆ ಇಂಥವು ಹತ್ತತ್ತು ಕಾರ್ಯಕ್ರಮ ಹಾಕವು ನಿನ್ನ ಅಂತ ಹತ್ತತ್ತು ಮಂದಿ.
ಏ ಇವು ಎರಡು ಹುಡುಗರು ನತ್ತಾಗ ನಿಲ್ಲಿಸ್ರಿ. ಏ ಯಾಕಲೆ
ಅವ್ರೇನಂತಾರ ಗೊತ್ತನ?
ನಾವಿದ್ದಲ್ಲೇ ಹುಡ್ಕೊಂಡು ಬಂದ ನಮಗ.
ಏಯ್ ಅವಿ ಅವ್ರೇನಂತಾರ ಗೊತ್ತನ?
ಹಾ ಏನು
ಇಬ್ರು ಇಷ್ಟು ಮಂದಿ ಐತಿನ್ ಸುಮ್ಮದಿ ಮೈಲಾರ ನಾ ಇಲ್ಲ ಅಂದ್ರೆ ಕತಿ ಬ್ಯಾರೆ ಆಕೇತತ್ತಾರ ಅವ್ರು.
ಏ ನಮ್ಮಂದಿನ ನಮ್ಮಂದಿನ ಭಾಳ ಐತಿ. ನಾವ್ ಯಾ ಮತ್ತ ನಾವು ನೋಡಿಲ್ಲ.
ಅವಿ ಮಂದಿ ಭಾಳ ಐತಿ ಅಂತ ಹರಡಬಿಡ, ಯಾರು ಕೊನೆವರೆಗೂ ನಿನ್ನ ಹಿಂದೆ ಬರಂಗಿಲ್ಲ.
ಮತ್ ನಿನ್ನಿಂದ ಯಾರು ಬರ್ತಾರ? ಎಲ್ಲಿ ತನ ಇರ್ತಾರ ನಿನ್ ದೋಸ್ತ್ರು?
ನಾ ಎಲ್ಲಿ ತನ ಇರ್ತೀನಿ ನೋಡು, ಅವ್ರು ಎಲ್ಲಿ ತನ ಇರ್ತಾನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾ ಈ ಭೂಮಿ ಮ್ಯಾಗ ಎಲ್ಲಿ ತನ ಇರ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಹೆಂಗ ದೋಸ್ತ್ರು ಹೆಂಗಿರ್ತಾರ ಹೇಳ?
ಅಪ್ಪಿ ನಾಳೆ ನಾನು ಇರುತನ ಬೇಡ, ನಾಳೆ ನಾವು ಹಾದ ಮ್ಯಾಗ ನಾಲ್ಕು ಮಂದಿ ಬಂದು ನನಗೆ ಹೆಗಲ್ ಕೊಟ್ರು ಮುಗಿದು ಹೋತ, ನಾ ಐದು ಭೂಮಿ ಮ್ಯಾಗ ಬದುಕಿದ್ದು ಸಾರ್ಥಕ ಆಗೋದು.
ಹಾ
ಮಕ ನೋಡು ತೋತ ಡಾಬರಿ ಆಗೈತಿ.
ಹ್ಮ್ ಮಾಮ ನೀ ಬೈಬೇಡ ನೋಡ.